ಸೀರೆ ಮಡದಿ ಮೈ ಮೇಲೆ ಬತ್ತು.
ಹೌದು.
ಅವಾಗ ಡಂಕಿನಾಡ ದೈಗೊಂಡ ವಿಚಾರ ಮಾಡ್ಬೇಕು, ಏನ್ ಮಾಡ್ದಪ್ಪ ಅಂತ ಕೇಳ, ಅದೇ ಮಾನ್ಯ ಹೊರದಾಗ ಮಾಗಿಯನ್ನು ಮಾಡಕತ್ತ.
ಹೌದು ಹೌದು.
ಹೌದಿಲ್ಲ?
ಹೌದು.
ಮಾಗಿಯನ್ನು ಮಾಡುವಂತ ಸಂದರ್ಭದೊಳಗೆ ಬರೋ ವರ್ಷದೊಳಗೆ ಏನಾಯ್ತು ಅಂತ ಕೇಳಿದ್ರ, ಯಾವ ಅದೇ ಪರಿಚಯ ಜನರು ಕ್ವಾಣರ ಮಠದ ಕರೆಸಿದ್ರು ಜಾತ್ರೆ ಹೊಟ್ಟಿದ್ರು.
ಹಾ ಹಾ. ಮತ್ತ ಹೊಟ್ಟಿದ್ರಿಪ್ಪ, ಅದೇನ ಇದ್ರ ಮೇಲೆ ಹಾಸಿ.
ಹಳ್ಳಿ ಬರೋದ್ರೊಳಗ ಅಂಕ ಡಂಕನಾಡ ದೈಗೊಂಡ ಅಡ್ಡ ದೊಡ್ಡ ಕೇಳ್ತಾನ.
ಹಾ.
ಯಪ್ಪ, ನನಗರ ಏಳು ಹತ್ತಿರ ಬಡತನ ಬಂದದ.
ಹೌದು.
ಪಟ್ಟಿನ ಕೂಡ ಯಾವ ನನಗೆ ಬಂದದ.
ಹೌದು.
ಕುಂಟೆತ್ತ ಕುಂಡು ಕೋಣ ತೋರಿಸಿ ನಾ ಮಾನೆ ಹೊರದಾಗ ಮಾಗಿ ಮಾಡಕತ್ತೀನಿ.
ಹಾ.
ಇವತ್ತಿನ ಏನಾದ್ರು ತಂಬಾಕಾದ್ರೆ ಕುಡ್ರ, ಎಲ್ಲಿ ಹೊಂಟ್ರಿ ಅಂತ ಕೇಳ್ದ.
ಹೌದು ಹೌದು, ತಂಬಾಕು ಪ್ರಿಯಾಗಿದೆ ಗೌಡ.
ಡಂಕನಾಡ ದೈಗೊಂಡ ಗೌಡ ತಂಬಾಕು ಸುದ್ದಕ್ಕೆ ಫ್ರೀ ಆಗಿದ್ದ.
ಹೌದು.
ಅವಾಗ ಪರಿಚಯ ನಾಡದ ಜನರು ಹೇಳ್ತಾರ.
ಏನಂತ?
ಯಪ್ಪ, ಬೇಡಿದವರಿಗೆ ಬೇಡಿದ ನಡ್ತಿರ್ತಕ್ಕಂಥ ಕ್ವಾಣೂರು ಮಠದಾಗ ಕರೆ ಸಿಕ್ಕದನ.
ಹಾ.
ಅವನು ಜಾತ್ರೆ ಹೊಂಟವ್ರಿ ಗೌಡ, ನೀವು ಬರ್ತೀರನ್ನ ಬರ್ರಿ ಅಂತಂದ.
ಹೌದು.
ಅವಾಗ ಡಂಕನಾಡ ದೈಗೊಂಡ ಗೌಡ ಹೇಳ್ತಾನ.
ಏನಂತ?
ಯಪ್ಪ, ನಾನು ನಿಮ್ ಕರೆಸಿದ್ರ ಮೇಲೆ ಬಂದ್ರೆ ನನಗಾವ್ರು ಏನಾದ್ರು ಕೊಡ್ತಾನೇನೋ.
ಹೌದು.
ನನಗರಿ ಏಳು ಹತ್ತಿರ ಬರ್ತಾನ ಬಂದ ಪಟ್ಟಿನ ಹೊಚ್ಕೊಳ್ಳಿಕತ್ತೀನಿ.
ಹೌದು.
ನನಗ ಏನಾದ್ರು ಕೊಡ್ತಾನೇನೋ ಕರೆಸಿದ್ದತ್ತಂದ.
ಹೌದು.
ಅವಾಗ ಪರಿಚಯ ನಡೆದ ಜನರು ಹೇಳ್ತಾರ.
ಏನಂತ ಹೇಳ್ತಾರಿಪ್ಪ?
ಯಾವ ನನ್ನಪ್ಪ ಕರೆಸಿದ ಜಾತಿ ಭೇದ ನೋಡವಲ್ಲ.
ಹಾ.
ಅವನ ಪೌರ್ಯೊಳಗೆ ನೀವು ನಿಷ್ಠೆಯಿಂದ ದುಡಿದ್ರಪ್ಪ ಅಂತ ಕೇಳಿದ್ರ, ಅವರಿಗೆ ಬೇಡದಷ್ಟು ಬರುವಷ್ಟು ಪಗಾರ ಕೊಟ್ಟೇ ಕೊಡ್ತಾನ್ರಿ ಗೌಡ್ರ ಅಂತಂದ್ರು.
ಹೌದ್. ಹೌದು.
ಅವಾಗ ಮಾನ್ಯ ಹೊಲದಾಗ ಮಾಗಿ ಮಾಡ್ತಿರ್ತಕ್ಕಂಥ ಡಕ್ಕನಾಡ ದೈಗೊಂಡ ಗೌಡ ಮಾಗಿ ಮಾಡೋದನ್ನು ಬಿಟ್ಟ.
ಬಿಟ್ಟ.
ಮನೆಗೆ ಬಂದು ಮಡದಿ ನೀಲೋಚನೆ ಹೇಳ್ತಾನ.
ಏನಂತ?
ಗೌಡ್ತಿ, ಬೇಡಿದವರಿಗೆ ಬೇಡಿದ ಕೊಡ್ತಿರ್ತಕ್ಕಂಥ ಕ್ವಾಣರ ಮಠದ ಕೆರೆಸಿದ್ದವನತ್ತ.
ಹೌದು.
ನಾನು ಆ ಗೌಡಂತ ನಾನು ಗುರುವಿನ ತರ ಹೋಗ್ತೀನಿ, ನನಗ ಏನಾದ್ರೂ ಕೊಡ್ತಾನೆ ನೋಡೋಣ ಅಂತಂದ.
ಹೌದು.
ಅವಾಗ ಮನ್ಯಾಗಿರ್ತಕ್ಕಂಥ ಗೌಡ್ ಹೇಳ್ತಾಳ ಗೌಡಗ.